ಮುಕ್ತಿ ಮತ್ತು ಮೋಕ್ಷ ಇವೆರಡರಲ್ಲಿರುವಂತ ಅಂತರ ಬಾಬರವರು ನಮಗೆ ಸ್ಪಷ್ಟೀಕರಣವಾಗಿ ತಿಳಿಸ್ತಾರೆ. ಮುಕ್ತಿ ಅನ್ನೋದು ರೆಸ್ಟ್, ಮೋಕ್ಷ ಅನ್ನೋದು ನಮ್ದು ಪಾರ್ಟೆ ಮುಗಿದೋಯ್ತು, ನಾವು ಅನ್ನೋದೇ ಇಲ್ಲ, ಇನ್ನು ಸತ್ತೋಗ್ತೀವಿ. ಈಗ ಸತ್ತೋಗೋದೊಂದು, ನಿದ್ರೆ ಮಾಡೋದು, ಎರಡು ಒಂದೇ ತರ ಇದೆಯಲ್ವಾ? ಸತ್ತೋದವನು ಹಾಗೆ ಮಲಗಿರ್ತಾನೆ, ನಿದ್ರೆ ಮಾಡೋನು ಹಾಗೆ ಇರ್ತಾನೆ. ಆದ್ರೆ ನಿದ್ದೆ ಮಾಡಿ ರೆಸ್ಟ್ ತಗೊಂಡು ಮತ್ತೆ ಎದ್ದೇಳ್ತಾನ ಅವನು. ಬಟ್ ಸತ್ತೋಗಿರೋನು ಎದ್ದೇಳಲ್ಲ. ಮತ್ತೆ ಮನುಷ್ಯರಿಗೆ ನಾವು ಆತ್ಮ ಇಷ್ಟು ದುಃಖ ಅಶಾಂತಿಯನ್ನು ಅನುಭವಿಸ್ತೀವಿ ಈ ಸೃಷ್ಟಿ ನಾಟಕದಲ್ಲಿ, ಇವೆಲ್ಲ ಬೇಡ, ನಾವು ಸತ್ತೋಗ್ಬೇಕು ಅಂತಾರೆ ಅವ್ರು. ಆತ್ಮ ಅನ್ನೋದೇ ಇಲ್ಲದೆ ಆಗ್ಬಿಡ್ಬೇಕು. ಇದ್ರೆ ಮತ್ತೆ ಮತ್ತೆ ಈ ನಾಟಕದಲ್ಲಿ ಬರ್ತಾ ಈ ಸುಖನೂ ಬೇಡ, ಈ ದುಃಖನೂ ಬೇಡ, ನಮ್ಗೆ ಮೋಕ್ಷನೇ ಕೊಟ್ಬಿಡಿ. ಮೋಕ್ಷ ಅಂದ್ರೆ ಅವ್ರೇನ್ ತಿಳ್ಕೊಂಡಿದ್ದಾರೆ, ಯಾವುದು ಜನನ ಮರಣ ಈ ಚಕ್ರದಲ್ಲಿ ಬರ್ದೇ ಇರುವಂತ ಒಂದು ಸ್ಥಾಯಿಯಾದ ಒಂದು ಜಾಗಕ್ಕೆ ಹೋಗ್ಬಿಡೋದು ಅಂತ ಅರ್ಥ. ಈ ಜನನ ಮರಣ ಅನ್ನುವ ವಿಷಯನೇ ಇಲ್ಲ, ಕಾರ್ಯ ಕೆಲಸಗಳು ಇವೆಲ್ಲ ಅವಶ್ಯಕತೆನೇ ಇಲ್ಲ, ಪೂರ್ತಿ ನಿಲ್ಲಾಗ್ಬಿಡೋದು. ನಾನು ನನ್ನದನ್ನು ಪ್ರಾಪರ್ಟಿನೇ ಏನು ಉಳಿ ಉಳಿಬಾರ್ದು, ಅವೆಲ್ಲ ಕೂಡ ಪ್ರಾಪರ್ಟಿ ಎಲ್ಲ ಮರೆಯಾಗ್ಬಿಡ್ಬೇಕು ಹಂಗೆ. ಆ ತರ ಆಗ್ಬಿಡೋದು ಮೋಕ್ಷ. ಪರಮಾತ್ಮನೆಲ್ಲ ಕರ್ಗೋಗ್ಬಿಡ್ತೀನಿ ನಾನು, ಲೀನ್ ಭಗವಂತನಲ್ಲಿ ಜ್ಯೋತಿ ಜ್ಯೋತಿಯಲ್ಲಿ ಹೋಗಿ ಬೆರಕೆ ಆಗೋಯ್ತು, ಕರ್ಗೋಯ್ತು, ಅದರ ರೂಪ ಕರ್ಗೋಯ್ತು. ಇನ್ನೊಂದ್ರಲ್ಲಿ ಕರ್ಗೋಗಿರೋ ರೂಪ ಇನ್ನೊಂದ್ರಲ್ಲಿ ಸೇರ್ಕೊಂಡ್ಬಿಡುತ್ತೆ. ಅಂದ್ರೆ ಭಗವಂತ ಆಗ್ಬಿಡ್ತೀವಿ ನಾವು ಕೂಡ. ತತ್ವಂ ಹಂಸೋಹಂ ಅರ್ಥಗಳನ್ನು ಅವ್ರು ಹೇಳ್ತಾರೆ. ಮೋಕ್ಷ ಅಂದ್ರೆ ಇನ್ನು ಅವ್ರಿಗೆ ಯಾವ ಮಾತು ಇಲ್ಲ, ಈ ನಾಟಕ ಇದ್ರಲ್ಲಿ ಬರೋದು ಪಾತ್ರ ಈ ವಿಷಯನೇ ಇಲ್ಲ. ಇದು ಪೂರ್ತಿ ಸತ್ತೋದಂಗೆ. ಆತ್ಮ ಅವಿನಾಶಿ ಅನ್ನೋ ಮಾತು ಹೊಟ್ಟೋಯ್ತು ಅಲ್ಲಿಗೆ. ಆತ್ಮ ಅನ್ನೋವನು ಚೈತನ್ಯವಾದವನು, ಚೈತನ್ಯವಾದವನು ಇದ್ದ ಇದ್ದಾಗ ಅವನಿಗೆ ಚಲನೆ ಇರುತ್ತೆ. ಆಗ ನಾನು ಪೂರ್ತಿ ಇಲ್ದೇನೆ ಆಗ್ಬಿಡ್ತೀನಿ.
ಶರಣಾಗತಿ ಆಗ್ಬಿಟ್ರೆ ಇದೆಲ್ಲ ನಡೆದು ಬಿಡುತ್ತೆ ಅಂತ ಅನ್ಕೊಂಡಿದ್ದಾರೆ. ಆದ್ರೆ ಬಾಬಾರವರು ಹೇಳ್ತಾರೆ, ಆ ರೀತಿ ಸಾಧ್ಯವೇ ಇಲ್ಲ. ಆತ್ಮಗಳು ಸಾಯೋದೇ ಇಲ್ಲ, ಅವ್ರು ಹುಟ್ಟದೇ ಇರುವಂತವ್ರು, ಸಾಯುವಂತವ್ರು ಅಲ್ಲ. ನಿಮ್ಮ ಆದಿ ಮಧ್ಯ ಅಂತ್ಯ ರಹಸ್ಯವನ್ನು ನಾನ್ ಬಂದು ಹೇಳ್ತೀನಿ ಎಂದು ಹೇಳ್ತಾರಲ್ಲ ಬಾಬಾ, ಅದನ್ನೇ ಹೇಳ್ತಾರೋ. ನಿಮ್ಮ ಅಂತ್ಯ ಸಮಯದಲ್ಲಿ ಏನಾಗ್ತೀರಾ? ಮುಕ್ತಿಗೆ ಬೇಕಾದ್ರೆ ಹೋಗ್ತೀರಾ. ಮುಕ್ತಿ ಅಂದ್ರೆ ತಾತ್ಕಾಲಿಕವಾದ ವ್ಯಾಯ, ಒಂದು ವಿರಾಮ. ಅವ್ರವ್ರಿಗೆ ಅನಿಸುತ್ತೆ ಒಂದ್ ಹತ್ತು ನಿಮಿಷ ರೆಸ್ಟ್ ತಗೊಂಡ್ರೆ ಸಾಕು, ಇಲ್ಲ ತುಂಬಾ ತೊಂದರೆ ಆಗಿದೆ ಹೆಲ್ತ್ಗೆ ಅಂದ್ರೆ ಒಂದ್ ವಾರ ರೆಸ್ಟ್ ಕೊಡಿ ಅಂತಾರೆ, ಒಂದ್ ಎರಡ್ ಮೂರ್ ತಿಂಗಳು ಬೆಡ್ ರೆಸ್ಟ್ ಬೇಕು ಅಂತಾರೆ ದಂಡೋಗಿರೋರ್ಗೆ. ಆ ರೀತಿ ರೆಸ್ಟ್ ಸಿಗುತ್ತೆ ಆತ್ಮಲೋಕದಲ್ಲಿ. ಆತ್ಮಗಳು ಸಾಯೋದಿಲ್ಲ, ಹುಟ್ಟೋದೂ ಇಲ್ಲ. ಇಲ್ಲಿ ಬಂದು ಬಹಳ ಜನ್ಮಗಳನ್ನು ತಗೊಂಡು ಟೈರ್ಡ್ ಆದ್ರು ಅದರಿಂದ ರೆಸ್ಟ್ ಕೊಡಲಾಗುತ್ತೆ ಆತ್ಮನಿಗೆ. ರೆಸ್ಟ್ ಅಂದಾಗ ಏನಾಗುತ್ತೆ? ಎನರ್ಜಿ ಮತ್ತೆ ಅವ್ರಿಗೆ ಇಮರ್ಜ್ ಆಗುತ್ತೆ. ಆದ್ರಿಂದ ಮುಕ್ತಿ ಅನ್ನೋದು ತಂದೆಯ ಜೊತೆಯಲ್ಲಿ ನಮ್ಮ ಸ್ವಂತ ಶಾಂತಿ ಧಾಮದ ಮನೆಯಲ್ಲಿ ಸಕಲ ಸ್ವಧರ್ಮಗಳು ತುಂಬಲ್ಪಟ್ಟ ಅದರ ಒಂದು ಕಾರಣ ಆಗುವ ಅನುಭವ ಶಾಂತಿ, ಬೇರೆ ಇನ್ಯಾವುದೂ ಇಲ್ಲ. Complete rest. ದೇಹದಿಂದ ಬಿಡಿಸಿ, ದೇಹ ಪ್ರಪಂಚದಿಂದ ಬಿಡಿಸ್ಬಿಟ್ರೇನೆ ದುಃಖ ಅಶಾಂತಿ ಮರೆಯಾಯಿತು ನಮ್ಮ ಪಾಲಿಗೆ. ಆತ್ಮಲೋಕದಲ್ಲಿ ತನ್ನ ಸಮೀಪದಲ್ಲಿ ಕೂರಿಸ್ಕೊಳ್ತಾರೆ ಬಾಬಾ. ಮತ್ತೆ ಅವ್ರವ್ರ ಪಾರ್ಟ್ ಬಂದಾಗ ಇಳಿದು ಬರ್ತೀವಿ. ಅರೆ ಮೋಕ್ಷ ಅನ್ನೋದು ಇನ್ನೂ ನಾನು ಒಬ್ಬ ಇಲ್ಲ, ಇದನ್ ಮೋಕ್ಷ ಅದು ಅದು ಬಯಸ್ತಾರೆ ಮನುಷ್ಯರು. ಆದ್ರೆ ಹೀಗೆ ಕರ್ಗೋಗಿದ್ರಿ, ನನ್ನ ಹತ್ರನೇ ಸೇರ್ಕೊಂಡ್ಬಿಟ್ರಿ, ಅದು ಸಾಧ್ಯವಿಲ್ಲ. ಆದ್ರೂ ಕೂಡ ಅಂತ ಪರಮಾತ್ಮ ಕೂಡ ಈ ಸೃಷ್ಟಿಯಲ್ಲಿ ಅಧರ್ಮ ಹೆಚ್ಚಾದಾಗ ಬರ್ಬೇಕಾಗಿದೆ. ಅವರು ಜನನ ಮರಣ ಚಕ್ರದಲ್ಲಿ ಭಿನ್ನ ಆದ್ರೂ ಈ ಸೃಷ್ಟಿಗೆ ಅವ್ರ ಪಾರ್ಟ್ ಇದೆ, ಪಾರ್ಟ್ ಇದೆ. ಆದ್ರೂ ಈ ಪಾತ್ರಧಾರಿಗಳ ತರ ಇಲ್ಲ, ಇದು ವಿಭಿನ್ನ ಮಾತು. ಆ ರೀತಿ ಬಾಬಾರವರು ಹೇಳ್ತಾರೆ, ಮುಕ್ತಿ ಸಿಗುತ್ತೆ, ಮತ್ತೆ ನಿಮ್ಮನ್ನು ಸ್ವರ್ಗಕ್ಕೆ ಕಳಿಸಲಾಗತ್ತೆ, ಸಕಲ ಸುಖಭೋಗಗಳನ್ನು ಅನುಭವಿಸ್ತೀರಾ ಮತ್ತು ತಂದೆಯ ಹತ್ರಕ್ಕೂ ಬಂದು ಬೇಹದ್ದಿನ ಸೌಭಾಗ್ಯವನ್ನು ಪದ್ಮ ಪದಂ ಸ್ವೀಕಾರ ಮಾಡ್ತೀರಾ. ಮತ್ತೆ ಇಲ್ಲಿಂದ ಮನೆಗೆ ಹೋಗಿ ಅಲ್ಲಿ ತಂದೆ ಹತ್ರದಲ್ಲಿ ಕೂತ್ಕೊಂಡು ಆ ಸ್ವೀಟ್ ಸೈಲೆನ್ಸ್ ಅಲ್ಲಿ ಇರ್ತೀರಾ. ನಷ್ಟ ಏನಿದೆ ಈ ನಾಟಕದಲ್ಲಾಗ್ಲಿ ಮನೆಯಲ್ಲಾಗ್ಲಿ? ಜನ್ಮನೇ ಬೇಡ ಅನ್ನೋಷ್ಟಕ್ಕೇನಿದೆ ಇಲ್ಲಿ?
ಎಲ್ಲ ಆತ್ಮಗಳು ಸತ್ವ ಪ್ರಧಾನವಾಗಿ ಇಳೀತಾರಲ್ಲ ಬರುವಾಗ. ಅಥವಾ ಸ್ವರ್ಗದಲ್ಲಿ ಬಂದವ್ರಿಗೆ ಮಾತ್ರ ಈ ಅವಕಾಶ ಇತ್ತು, ಬೇರೆಯವರೆಲ್ಲ ಬರುವಾಗಲೇ ಆ ಬಂದ ಕೂಡಲೇ ಅವರು ಪಾಪಿಗಳಾಗ್ತಾರೆ ಅಂತ ಅವಕಾಶಕ್ಕೆ ಅವ್ರಿಗೆ ಸಿಕ್ಕಿರೋದು ಏನಾದ್ರು ಅವ್ರಿಗೆ ಸಿಕ್ಕಿರೋದು ಏನಾದ್ರು ಇದೆಯಾ? ಪ್ರತಿಯೊಂದು ಆತ್ಮ ಪರಂಧಾಮದಿಂದ ಬರ್ಬೇಕಾದ್ರೆ ಅವರವರ ಸತ್ವ ಪ್ರಧಾನ ಅವಸ್ಥೆಯಲ್ಲಿ ಬಂದು ಆ ಸತ್ವಪ್ರಧಾನ ಅವಸ್ಥೆ ಉಳ್ಕೊಂಡವರೆಗೂ ಸುಖ ಅನುಭವಿಸಿ, ಸತ್ವ ಸಾಧಾರಣ ಆದಾಗಲೂ ಸುಖ ಮರೆಯದೆ, ಆ ನಂತರ ಸ್ವಲ್ಪ ಸ್ವಲ್ಪ ರಜೋಗುಣಕ್ಕೆ ಬಂದಾಗ ದುಃಖ ಅಶಾಂತಿ ಉಂಟಾಗೋದು, ಕಲಿಯುಗಕ್ಕೆ ಬಂದಾಗ ಅದು ಕಾಡಿಸೋದು, ಆಗ ದುಃಖ ಜಾಸ್ತಿ ಆಗುತ್ತೆ. ಕೊನೆ ಕೊನೆಗೆ ಅದಕ್ಕಿಂತ ಎಲ್ಲರೂ ಸುಖನೇ ಅನುಭವಿಸಿದ್ದಾರೆ. ಬಾಬಾರವರು ಹೇಳ್ತಾರೆ, ಅನೇಕ ಬಾರಿ ಕೇಳ್ತಾರೆ, ಈ ಜನನ ಮರಣನೇ ಬೇಡ ನಮ್ಗೆ, ಈ ಪ್ರಪಂಚ ಬದುಕೇ ಬೇಡ ಅಂತ ಹೇಳ್ತಿರಲ್ಲ, ನೀವೆಲ್ಲರೂ ಆ ವೈಕುಂಠಕ್ಕೆ ಬನ್ನಿ, ಅದೇ ಇದೇ ಭೂಮಿಯಲ್ಲೇ ನಡೆಯೋದು, ಈ ಡ್ರಾಮಾನೇ ಬೇಡ ನಮ್ಗೆ, ಇದರಿಂದ ಮುಕ್ತಿ ಕೊಡಿ ಅಂತ ಬಯಸ್ತೀವೇನು? ಸುಖ ಇರುವಾಗ ಬಯಸಿದ್ರೆ ದುಃಖ ಬಂದಾಗ ಬರೋ ಮಾತುಗಳಿವೆಲ್ಲ. ಅದಕ್ಕೆ ಕಾರಣ ನಿಮ್ಮ ವಿಕಾರದ ಬಲ. ಆ ವಿಕಾರದ ಬಲ ತೀರಿಸ್ಕೊಂಡ್ರೆ ಕಂಪ್ಲೀಟ್ ರೆಸ್ಟ್ ಸಿಗುತ್ತೆ ಆತ್ಮನಿಗೆ. ಆನಂತರ ಫ್ರೆಶ್ ಆಗಿ ಅವರವರ ಸತ್ವ ಪ್ರಧಾನ ಅವಸ್ಥೆಯಲ್ಲಿ ಬಂದು ಪಾತ್ರ ಮಾಡ್ತೀರ. ನಿದ್ರೆ ಮಾಡಿ ಎದ್ದೇಳುವನಷ್ಟು ಮುಕ್ತಿ. ಅದೇ ತೀರ ಸತ್ತೋದವನಂಗೆ ಅವ್ರು ಹೇಳೋದು ಮೋಕ್ಷ. ಮೋಕ್ಷ ಯಾರಿಗೂ ಇಲ್ಲ ಜಗತ್ತಿನಲ್ಲಿ, ಎಲ್ರಿಗಿರೋದು ಮುಕ್ತಿ ಅಂತಾರೆ ಬಾಬಾ. ರೆಸ್ಟ್ ಅಂತೂ ಎಲ್ರಿಗೂ ಸಿಗುತ್ತೆ, ಜೀವನ್ ಮುಕ್ತಿನೂ ಸುಖ ಶಾಂತಿ ಒಟ್ಟಿಗಿರುವಂಥದ್ದು ಅದು ಸಿಗುತ್ತೆ ಎಲ್ರು. ಅವರವ್ರ ಪಾತ್ರ ಎಲ್ಲಿಂದ ಆರಂಭ ಆಗುತ್ತೋ ಅಲ್ಲಲ್ಲಿ ಪ್ರತಿಯೊಬ್ಬರಿಗೂ ಸಿಕ್ಕೇ ಸಿಗುತ್ತೆ. ಈ ಡ್ರಾಮಾ ಅನಾದಿ, ಇದು ಅವಿನಾಶಿನೇ. ಇಷ್ಟೆಲ್ಲ ವಿಚಾರ ಗೀತೆಯಲ್ಲಿ ಭಗವಾನು ವಾಚ ಇದೆ. ಭಗವಂತ ಹೇಳಿದ್ಮೇಲೆ ಅದು ಸುಪ್ರೀಂ ಅಥಾರಿಟಿ ಅಲ್ವಾ? ಅರೆ ಮನುಷ್ಯರು ಆ ಅಥಾರಿಟಿಗಳನ್ನು ಬಳಸ್ಕೊಳ್ಳದೆ ಇವರವರ ಮನಸ್ಸಿನ ಅಭಿಪ್ರಾಯಗಳು, ಅವರವರ ಬಯಕೆಯ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಬಂದಿದ್ದಾರೆ. ಅದರಿಂದ ಮುಕ್ತಿ ಎಲ್ರಿಗುಂಟು, ಮೋಕ್ಷ ಒಬ್ರಿಗೂ ಇಲ್ಲ. ಓಂ ಶಾಂತಿ.